Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಿಡುಗಡೆಯಲ್ಲಿ ತುಂಬಾ ಬದಲಾವಣೆಯನ್ನು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಅದು ಅಲ್ಲದೆ ಒಂದು ಹೊಸ ಅಪ್ಡೇಟ್ ಮತ್ತೆ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಬದಲಾವಣೆಯನ್ನು ಮಾಡ್ತಿದ್ದಾರೆ. ಸೊ ಇವಾಗ ಏನಾದರೂ ಈ ರೀತಿ ಅವ್ರೇನಾದರೂ ಕೆಲಸನ ಮಾಡಿದ್ರೆ ಎಷ್ಟೊಂದು ಫಲಾನುಭವಿಗಳಿಗೆ ಹಣನೇ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಒಂದು ಹೊಸ ಅಪ್ಡೇಟನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇವಾಗ ಗಂಡು ಮಕ್ಕಳಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನು ಜಮಾ ಮಾಡಲಾಗ್ತಿದೆ ಅನ್ನೋ ಒಂದು ನ್ಯೂಸ್ ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಗಂಡು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ನೀಡ್ತಾರಾ ಅಥವಾ ಇದೇನಾದರೂ ಸುಮ್ಮನೆ ಹೇಳ್ತಿರೋ ಅಂಥದ್ದು ಮಾಹಿತಿನ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ಎರಡು ಮಾಹಿತಿಗಳನ್ನು ನೀವು ಕಂಪ್ಲೀಟಾಗಿ ಅರ್ಥ ಮಾಡ್ಕೋಬೇಕು ಅಂತಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತು ಮತ್ತು ಹತ್ತನೇ ಕಂತಿನ ಹಣ ನಿಮ್ಗೆ ಏನಾದರೂ ಒಂದು ವೇಳೆ ಬಂದಿಲ್ಲ ಅಂತಂದರೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಏನು ರಿಲೀಸ್ ಆಗಿಬಿಟ್ಟು ಹತ್ತನೇ ಕಂತಿನ ಹಣ ಕೇವಲ ಒಂದು ವಾರ ಅಷ್ಟೇ ಆಗಿರೋದು. ಹಾಗಾಗಿ ಇನ್ನೂ ಕೂಡ ಟೈಮ್ ಇರುತ್ತೆ. ನಿಮಗೆ ಬಂದಿಲ್ಲ ಅಂತಂದರೆ ನಿಮ್ಮ ಖಾತೆಗೆ ಡೆಫಿನೆಟ್ಲಿ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಒಂಬತ್ತನೇ ಕಂತು ಬಂದಿಲ್ಲ ಅಂತಂದರೆ ಎರಡು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕುವಂಥ ಚಾನ್ಸಸ್ ತುಂಬ ಇದೆ. ಸೊ ನಿಮ್ಮ ಖಾತೆಗಳನ್ನು ಆವಾಗವಾಗ ಚೆಕ್ ಮಾಡ್ಕೊಳ್ತಾ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಹನ್ನೊಂದನೇ ಕಂತಿನ ಹಣ ಬಿಡುಗಡೆಯಲ್ಲಿ ಏನು ಹೊಸ ಹೊಸ ಅಪ್ಡೇಟ್ಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ, ಇವಾಗ ಏನು ಆಲ್ರೆಡಿ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿ ಆಲ್ರೆಡಿ ವರ್ಷ ಆಗೋದಕ್ಕೆ ಬರ್ತಾ ಇದೆ. ಸೊ ನಾನು ಬೆಳಗ್ಗೆ ತಾನೇ ಒಂದು ವಿಡಿಯೋನ ಹಾಕಿದ್ದೆ, ಅದರಲ್ಲಿ ಯಾರೆಲ್ಲ ನೋಡಿರ್ತೀರ ಅವರಿಗೆ ಅರ್ಥ ಆಗಿರುತ್ತೆ. ಸೊ ಈ ಒಂದು ಹನ್ನೊಂದನೇ ಕಂತಿನ ಹಣವನ್ನು ಈ ತಿಂಗಳು ಬಿಡುಗಡೆ ಮಾಡ್ತಿಲ್ಲ, ಹಲವಾರು ಚೇಂಜಸ್ಗಳನ್ನು ಮಾಡ್ತಿರೋದ್ರಿಂದ ನೆಕ್ಸ್ಟ್ ಮಂತು ಬಿಡುಗಡೆ ಮಾಡ್ತೀವಿ, ನೆಕ್ಸ್ಟ್ ಮಂತ್ ಹತ್ತನೇ ತಾರೀಕಿನ ಒಳಗಡೆ ಬಿಜು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತ ಹೇಳಿದ್ದೆ. ಅದ್ರ ಜೊತೆಗೆ ಇವಾಗ ಬಂದಿರುವಂತಹ ಲೇಟೆಸ್ಟ್ ಅಂತಂದರೆ ಹೊಸ ನ್ಯೂಸ್ ಏನಪ್ಪ ಅಂತ ಅಂದರೆ, ಇವಾಗ ಮತ್ತೆ ಇವಾಗ ಹನ್ನೊಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದ್ರಲ್ಲಿ ಇವಾಗ ಎಷ್ಟೊಂದು ಫಲಾನುಭವಿಗಳು ಇದ್ದಾರೆ ಅಲ್ವಾ. ಸೊ ಒಂದು ಕೋಟಿ ಹದಿನೆಂಟು ಲಕ್ಷ ಫಲಾನುಭವಿಗಳು ಏನಿದ್ದಾರೆ, ಸೊ ಅವರ ಮತ್ತೆ ಅಪ್ಲಿಕೇಶನ್ ಏನಿದೆ, ಹಾಕಿರುವಂತಹ ಸಲ್ಲಿಸಿರುವಂತಹ ಅರ್ಜಿ ಏನಿದೆ ಅದನ್ನು ಮತ್ತೆ ಅವರು ವೆರಿಫಿಕೇಷನನ್ನು ಮಾಡ್ತಾರಂತೆ. ಹೌದು ಫ್ರೆಂಡ್ಸ್, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈನ ಮಾಡಿದ್ದೀರಾ, ನಿಮ್ಮ ಒಂದು ಅರ್ಜಿ ಏನಿರುತ್ತೆ, ಸೊ ಆ ಒಂದು ಅರ್ಜಿಯನ್ನು ಮತ್ತೊಮ್ಮೆ ಅವರು ವೆರಿಫಿಕೇಷನನ್ನು ಮಾಡ್ತಾರಂತೆ. ಏಕೆ ಅಂತಂದರೆ ಆಲ್ರೆಡಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿ ವರ್ಷ ಆಗೋದಕ್ಕೆ ಬರ್ತಾ ಇದೆ. ಸೊ ಹನ್ನೊಂದನೇ ಕಂತಿನ ಹಣ ಬಿಡುಗಡೆಯಲ್ಲಿ ಸೊ ಈ ರೀತಿ ಒಂದು ಹೊಸ ಬದಲಾವಣೆಯನ್ನು ಮಾಡ್ತಿರುವಂಥದ್ದು. ಒಂದು ವೇಳೆ ನೀವೇನಾದರೂ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಜಿ ಎಸ್ ಟಿ ನಂಬರ್ ತಗೊಂಡಿರೋದಾಗಿರ್ಬೋದು ಅಥವಾ ಟ್ಯಾಕ್ಸ್ ಪೇ ಮಾಡ್ತಿರೋರಾಗಿರ್ಬೋದು, ಯಾರಾದರೂ ಒಬ್ಬರು ಚೇಂಜಸ್ ಮಾಡ್ಕೊಂಡಿರ್ತಾರೆ. ಸೊ ಇವಾಗ ಏನು ಕಂಟಿನ್ಯೂಸ್ ಆಗಿ ಅಮೌಂಟ್ ಬರ್ತಿದೆ, ಸೊ ಮತ್ತು ಕೂಡ ಅವರು ಚೆಕ್ ಮಾಡಲಿಲ್ಲ ಅಂತಂದರೆ ಇದೇ ರೀತಿ ನಾವು ಹಣವನ್ನು ಅವ್ರಿಗೂ ಕೂಡ ನೀಡಬೇಕಾಗುತ್ತೆ. ಸೊ ಹಾಗಾಗಿ ಅವರ ಅರ್ಜಿಗಳನ್ನು ನಾವು ಮತ್ತೊಮ್ಮೆ ವೆರಿಫಿಕೇಷನನ್ನು ಮಾಡ್ತೀವಿ. ಒಂದು ವೇಳೆ ಏನಾದರೂ ಕೆಲವೊಬ್ಬರು ಫೇಕ್ I ಡಿಯನ್ನು ಯೂಸ್ ಮಾಡಿಕೊಂಡು ಅಪ್ಲೈಯನ್ನು ಮಾಡಿರ್ತಾರೆ. ಸೊ ಆ ರೀತಿ ಇರುವಂತಹ ಒಂದು ಫೇಕ್ ಅರ್ಜಿಗಳನ್ನು ಕೂಡ ನಾವು ಏನು ಮಾಡ್ತೀವಿ ಅಂತ ಅಂದರೆ ಡಿಲೀಟ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಮತ್ತೊಮ್ಮೆ ಎಲ್ಲರದ್ದು ಕೂಡ ಅರ್ಜಿಯನ್ನು ವೆರಿಫಿಕೇಷನ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ ಅಂತಲೇ ಹೇಳ್ಬೋದು. ಅದು ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಅಷ್ಟರಲ್ಲಿ ಈ ಒಂದು ಎಲ್ಲ ಚೇಂಜಸ್ಗಳನ್ನು ನಾವು ಮಾಡೋದಕ್ಕೆ ಸಭೆ ಸೇರಿ ಮಾತಾಡಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇವಾಗ ನೆಕ್ಸ್ಟ್ ಹನ್ನೊಂದನೇ ಕಂತಿನ ಹಣ ಬಿಡುಗಡೆಯಲ್ಲಿ ಈ ರೀತಿ ಚೇಂಜಸನ್ನು ಮಾಡ್ತಿದ್ದಾರೆ. ಮತ್ತು ಹನ್ನೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವಂತಹ ಒಂದು ಸಂದರ್ಭದಲ್ಲೂ ಕೂಡ ಇನ್ನೂ ಹಲವಾರು ಚೇಂಜಸ್ಗಳನ್ನು ಮಾಡ್ತೀವಿ ಅಂತ ಈ ಒಂದು ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಗಂಡು ಮಕ್ಕಳಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನು ಜಮಾ ಮಾಡೋದಕ್ಕೆ ಈ ಒಂದು ಪ್ಲ್ಯಾನನ್ನು ಸರ್ಕಾರ ಮಾಡಿದೆ ಅನ್ನೋದನ್ನು ಹಲವಾರು ಚಾನಲ್ಗಳಲ್ಲಿ ನೀವು ನೋಡಿರ್ತೀರ. ಸೊ ಇದ್ರ ಬಗ್ಗೆ ನಾನು ಕೂಡ ನಾನು ಒಂದು ಎರಡು ಮೂರು ವೀಡಿಯೋಸ್ನ ಹಾಕಿದ್ದೆ. ಬಟ್ ಎಲ್ಲೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ. ಹಾಗಾಗಿ ಯಾರಿಗೂ ಕೂಡ ಯಾವುದೇ ಒಂದು ಗಂಡು ಮಕ್ಕಳಿಗೂ ಕೂಡ ಈ ಒಂದು ಹಣವನ್ನು ಎರಡು ಸಾವಿರ ರೂಪಾಯಿ ಹಣವನ್ನು ಜಮಾ ಮಾಡೋದಿಲ್ಲ. ಇದೊಂದು ಫೇಕ್ ನ್ಯೂಸ್, ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ.